ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಚೇತನು ಸಹ ತುಂಬಾ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಆಗ ನನ್ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡು ಮತ್ತ್ಯಾಕೆ ಇವ್ರು ಈ ರೀತಿ ನನಗ್ ಮೋಸ ಮಾಡಲು ಹೊರಟಿದಾರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದಂಗೆ ಆಗ ರಾಜ್ಗೆ ರಿಯಲೈಸ್ ಆಗಿ ಅಲ್ಲಿಂದ ಹೊರಟಿರ್ತಾನೆ. ಆಗ ರೀ, ಇದ್ ನೀವೇನಾ ಮಾತಾಡಿದ್ದು? ಇನ್ನೇನ್ ಬೇರೆಯವ್ರು ಬಂದ್ ಮಾತಾಡಿದ್ರಾ? ಅಲ್ಲ, ನನಗೆ ಅನ್ನಿಸ್ತಿದೆ ಇದೆ ಅಂತ ಗೊತ್ತಿರ್ಲಿಲ್ಲ ರೀ, ಇವತ್ತೇ ನನಗ್ ಅರಿವಾಯ್ತು. ಈಗೇನ್ ಮಾಡ್ಬೇಕು ನಾನು ಅದಕ್ಕೆ? ಅಲ್ಲ, ಹೇಳೋದ್ನ ಹೇಳ್ತಾ ಇದ್ದೀರಾ, ಅದನ್ನ ಎಲ್ಲರ ಮುಂದೆ ಹೇಳೋ ರೀತಿ ಮನೇಲಿ ಯಾಕೆ ಹೇಳಲ್ಲ ನೀವು? ಮನೆಗೆ ಹೋಗ್ತಾ ಇದ್ದಂಗೆ ನಿಮಗೆ ನಾನ್ ಯಾರೋ ಆಗ್ಬಿಟ್ಟಿರ್ತೀನಿ. ಇಲ್ಲಿ ನೋಡಿದ್ರೆ ನಾನ್ ಏನು, ನಮ್ ಮಗು ನಾನ್ ನೋಡ್ದವ್ರು ಅನ್ಕೋಬೇಕು, ಓ ಇವ್ರು ತುಂಬಾ ಖುಷಿಯಾಗಿದ್ದಾರೆ, ಹಾಗಾಗಿ ಇಷ್ಟೆಲ್ಲ ಸಂಸಾರನ ಅನ್ಯೋನ್ಯವಾಗಿ ನಡ್ಸ್ ಅನ್ಯೋನ್ಯವಾಗಿ ನಡೆಸ್ಕೊಂಡ್ ಹೋಗ್ತಿದ್ದಾರೆ ಅಂತ. ಅದಲ್ದಿರ ಆ ಮಗು ಬೇರೆ. ಈಗ ಇಷ್ಟೊತ್ತು ನಾನು ನಿಮ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೆ ರೀ, ನೀವು ನನ್ನ ಅರ್ಥ ಮಾಡ್ಕೊಳ್ತೀರಾ ಇವತ್ತಿಲ್ಲ ನಾಳೆ, ಈಗ ಹೇಗ್ ಅರ್ಥ ಮಾಡ್ಕೊಂಡಿದ್ದೀರೋ ಹಂಗೆ ನಾನು ಇನ್ನ ಹೋಗ್ತಾ ಹೋಗ್ತಾ ಅರ್ಥ ಮಾಡ್ಕೋತೀರಾ ಅನ್ಕೊಳ್ಳೋ ಅಷ್ಟರಲ್ಲಿ ಆ ಮಗು ಜ್ಞಾಪನಕ್ ಬಂತು, ಆಮೇಲೆ ಅವ್ರ ಅಮ್ಮನೂ ಸಹ ಜ್ಞಾಪನಕ್ ಬಂದ್ರು. ಈಗ ಏನ್ ಮಾಡ್ಬೇಕು ಅಂತ ನನಗೆ ತೋಚ್ತಿಲ್ಲ. ಕಾವ್ಯ ಹೇಳ್ತಾ ಇದ್ದಂಗೆ ರಾಜ್ಗೆ ಬೇಜಾರಾಗಿ, ಈಗ ನೀನ್ ಏನ್ ಅನ್ಕೊಂಡ್ರು ಅಲ್ಲಿ ನಡಿಯಲ್ಲ, ಅಲ್ಲಿ ಕರಿತಿದಾರೆ ಬಾ ಎಲ್ಲಾರು ಹೊರಡೋಣ ಅಂತ ಹೇಳ್ತಿದಂಗೆ, ಹೋಗ್ರಿ ಹೋಗ್ರಿ, ನೀವು ಇನ್ನ ಎಷ್ಟ್ ದಿವಸ ಅಂತ ತಪ್ಪಿಸ್ಕೊಂಡ್ ಹೋಗ್ತೀರಾ, ನನ್ ಕೈಗ್ ಸಿಗದೇ ಇಲ್ವಾ ನೀವು? ಯಾವಾಗ್ಲೂನು ನೀವು ತಪ್ಪು ಮಾಡಿದೀರಾ ಅಂತ ನಿಮಗೆ ಅರಿವಾಗ್ತಿಲ್ಲ ಅನ್ಸ್ತಿದೆ, ಯಾವಾಗಾದ್ರೂ ನನ್ಗ್ ತಗ್ಲಾಕೊಂಡೆ ಹಾಕೋತೀರಾ ಅಂತ ಕಾವ್ಯನೂ ಸಹ ಮನ್ಸಲ್ಲಿ ಅನ್ಕೋತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ನಾಗವೇಣಿ ಜ್ಯೂಸ್ ಐಟಮ್ಸ್ನೆಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಏನ್ ಮಾಡ್ತಾ ಇದ್ಯಾ? ಏನಪ್ಪಾ ಮಾಡೋಣ, ಆಯ್ತಾ ನಾವ್ ಅನ್ನು ನಾವ್ ಅನ್ಕೊಂಡಿದ್ ಕೆಲ್ಸ ಆಯ್ತಾ? ಎಲ್ಲ ಆಗುತ್ತೆ, ನೀನ್ ಹೆಂಡ್ತಿ ಎಲ್ಲ ಆಗಾಕ್ ಬಿಡ್ತಾಳೆ ಹೇಳು. ಅಂತದ್ ಏನಾಯ್ತು ಮಾಮ್? ಅಲ್ಲ, ನಾನು ತಗೊಂಡೋಗಿ ಐದೈದ್ ಹತ್ತತ್ತು ನಿಮಿಷಕ್ಕೂ ತಗೋ ಜ್ಯೂಸ್ ಕುಡಿ, ನಾಷ್ಟ ತಿನ್ನು ಅಂತ ಹೇಳ್ತಾ ಇದ್ರೂನು ಅವಳು ತಿಂದೀರಾ ಹಾಗೆ ಇದ್ದಾಳೆ. ಏನಾಯ್ತಂತೆ ಅವಳಿಗೆ, ದೊಡ್ಡ ರೋಗ ಅಂತ ರಾಹುಲ್ ಸಹ ಕೇಳ್ತಾ ಇರ್ತಾನೆ. ಏನೋ ಆಳು ಮುಳು ತಿಂದಿದ್ದಾಳಂತೆ, ಅಜೀರ್ಣ ಆಗಿದೆಯಂತೆ ಅವಳಿಗೆ, ಹಾಗಾಗಿ ಏನು ಬೇಡ ಅಂತ ಇದ್ದಾಳೆ ಬೇಡ ಅಂತಿದ್ದಾಳೆ ಅಂತ ನಾಗವೇಣಿನೂ ಸಹ ಹೇಳ್ತಾ ಇದ್ದಂಗೆ. ಆಗ ನಾವ್ ಏನ್ ಅನ್ಕೊಂಡ್ರು ಆಗ್ತಾ ಇಲ್ಲ, ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನ್ಕೊಳ್ತಾ ಇರ್ತಾರೆ ಅವ್ರಿಬ್ರು. ಅಟ್ ಎ ಟೈಮ್ಗೆ ಸ್ವಪ್ನ ಮೆಟ್ಲಿಂದ ಇಳಿತಾ ಇದ್ದಂಗೆ ಬರ್ತಾ ಇದ್ದಾಳೆ ನೋಡು ಮಹಾರಾಣಿ ಅಂತ ಹೇಳ್ತಾ ಇದ್ದಂಗೆ, ಯಾಕ್ ಸ್ವಪ್ನ ಊಟನೂ ತಿಂದಿಲ್ವಂತೆ, ಜ್ಯೂಸು ಕುಡ್ದಿಲ್ವಂತೆ, ಏನಾಯ್ತು ನಿನಗೆ? ಆ ನೀನ್ ಮಾಡ್ತಾ ಇರೋ ಕೆಲ್ಸ ಹೇಳು, ಯಾರೋ ಸ್ಟೆಲ್ಲಾ ಅನ್ನೋ ಹುಡ್ಗಿ ಬಂದಿದ್ರೆ ಅವಳ ಮೈ ಮೇಲೆ ಬಿದ್ದೋಗ್ತಿದ್ದ, ಅಷ್ಟು ಚೀಪ್ ಕ್ಯಾರೆಕ್ಟರ್ ಆಗಕ್ ಹೋಗ್ಬೇಡ ರಾಹುಲ್ ಅಂತ ಹೇಳ್ತಿದ್ದಂಗೆ, ಅಯ್ಯೋ ಅದೆಲ್ಲ ಏನು ಇಲ್ಲ ಸ್ವಪ್ನ, ಕ್ಯಾಶುವಲ್ ಆಗಿ ಅವ್ರಿಗೆ ಗೊತ್ತಿಲ್ದೇ ಇರೋದ್ನ ಹೇಳ್ಕೊಟ್ಟೆ ಅಷ್ಟೇ, ಯಾರೋ ನಿನ್ನ ಹತ್ರ ಬೇಡದೇ ಇರೋ ರೀತಿ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ನೀನೇನು ಅಂತ ನಮಗ್ ಗೊತ್ತಿದೆ, ನೀನ್ ಹೊಸ್ದಾಗ್ ನಮಗೆ ಬುದ್ಧಿನ ಹೇಳ್ಕೊಡಕ್ ಬರ್ಬೇಡ ಅಂತ ಹೇಳ್ತಿದ್ದಂಗೆ ಆಗ ಯಾಕೋ ನನ್ಗೆ ಹೊಟ್ಟೆ ಹಶುವಾಗ್ತಿದೆ ಅತ್ತೆ, ಏನಾದ್ರೂ ಕೊಡಿ ಅಂತ ಹೇಳ್ತಿದ್ದಂಗೆ, ಅಯ್ಯೋ ಹೌದಾ ಸರಿ ಈಗ ಸದ್ಯಕ್ಕೆ ಜ್ಯೂಸ್ ಕುಡಿ, ಬೇರೆ ಏನಾದ್ರೂ ತಿಂಡಿ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಂಗೆ ಸರಿ ಅಂತ ಅವಳಿನ ಜ್ಯೂಸ್ ಪ್ರಿಪೇರ್ ಮಾಡ್ತಾ ಇರೋದ್ಕೆ ಅಲ್ಲಿ ಮತ್ಮನ್ನ ಮತ್ತೆ ಮಿಕ್ಸ್ ಮಾಡ್ತಾ ಇರ್ತಾಳೆ. ನೋಡಿದ್ರೆ ರಾಹುಲ್ ಅವಳ ಕಡೆನೆ ಸೆಳೆತದಲ್ಲಿ ಇರ್ಬೇಕು ಅಂತ ಅವಳನ್ನ ಮರೆಮಾಚಿ ಮಾತಾಡ್ಸ್ತಾ ಇರ್ತಾರೆ. ಇನ್ನ ನಾಗವೇಣಿ ನೋಡ್ತಾ ಇದ್ದಂಗೆ ಆ ಜ್ಯೂಸ್ಗೆ ಮತ್ಮಂದ್ ಹಾಕಿ ಕೊಟ್ಟೆ ಬಿಡ್ತಾಳೆ ಸ್ವಪ್ನಂಗೆ. ಆಗ ತಗೋ ಸ್ವಪ್ನ ಕುಡಿ ಅಂತ ಹೇಳಿ ಇನ್ನ ಸ್ವಪ್ನ ಕುಡ್ದಿದ ತಕ್ಷಣ ಸರಿ ನನ್ಗೆ ಈಗ ನಾನ್ ಮತ್ತೆ ಬಟರ್ ಪನ್ನೀರ್ ಮಾಡ್ಬಿಡಿ, ನಾನು ಆಮೇಲೆ ಬಂದ್ ತಿಂತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾ ಹಾ ಏನ್ ತ್ರಿಪುರ ಸುಂದ್ರಿ ಇವಳು, ದೊಡ್ಡದಾಗಿ ಆ ರೆಸ್ಟೋರೆಂಟ್ ಅಲ್ಲಿ ನಾನು ಟಿಕ್ಕ ಅವೆಲ್ಲ ಹೇಳ್ತಾರಲ್ಲ ಹಂಗ ಹೇಳ್ಬಿಟ್ಟು ಹೋಗ್ತಾವಳೆ. ಬಿಡು ಮಾಮ್, ಏನಾಯ್ತೀಗ, ಹೇಗಿದ್ರೀಗ ಜ್ಯೂಸ್ ಕುಡ್ದಿದ್ದಾಳೆ, ಹೋಗಲ್ಲಿ ಪ್ರಜ್ಞೆ ಇಲ್ದಿರ ಬಿದ್ದೋಗಿರ್ತಾಳೆ. ಆಗ ಹೋಗಿ ಹೇಗಿದ್ರು ನಾವು ಬ್ರಹ್ಮಾಸ್ತ್ರನ ಉಪಯೋಗಿಸ್ಬೇಕಲ್ಲ ನಡಿ ಅಂತ ಅವರು ಸಹ ಅಲ್ಲಿಂದ ಹೊರಟಿರ್ತಾರೆ. ಈ ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಸ್ನೇಹಿತರೆಲ್ಲ ಒಂದ್ ಕಡೆ ಸೇರಿ ಒಗ್ಗಟ್ಟಾಗಿ ಅವ್ರ ಹೆಂಡ್ತಿದಿರೇ ಒಂದ್ ಕಡೆ, ಫ್ರೆಂಡ್ಸ್ಗಳೇ ಎಲ್ಲ ಒಂದ್ ಕಡೆ ಕೂತಿ ಮಾತಾಡ್ತಾ ಇರ್ತಾರೆ. ಆಗ ಸಂದೇಶ್ ಅವ್ರ ಹೆಂಡ್ತಿ, ಏನೋ ನಮ್ ಗಂಡನ್ಗಂತೂ ನಾನ್ ಅಡ್ಗೆ ಮಾಡೋದೇ ಇಷ್ಟ ಆಗಲ್ಲ, ಅವ್ರ ಅಮ್ಮ ಮಾಡೋ ಅಡ್ಗೆನೇ ಇಷ್ಟ ಆಗುತ್ತೆ, ನಾನ್ ಎಷ್ಟೇ ಕಷ್ಟಪಟ್ಟು ಪ್ರೀತಿಯಿಂದ ಮಾಡ್ಕೊಟ್ರುನು ಅವ್ರ ಅಮ್ಮ ಮಾಡೋ ರುಚಿ ನನಗ್ ಬರಲ್ಲ ಅಂತ ಹಾಡ್ಕೋತಾ ಇರ್ತಾನೆ ಅಂತ ಹೇಳ್ತಾ ಇರ್ತಾರೆ. ಏನ ಐಶ್ವರ್ಯ, ಏನ್ ಮಾಡೋದು, ನನ್ ಗಂಡನ್ಗೆ ಇಬ್ರು ತಂಗಿದಿರಿದ್ದಾರೆ, ಅವರಿಗೆ ಏನ್ ಬೇಕು ಎತ್ತ ಎಲ್ಲ ನೋಡ್ಕೊಳ್ಬೇಕಾಗಿರೋ ಜವಾಬ್ದಾರಿ ನನ್ ಗಂಡಂದೆ, ನಮಿಗಂತೂ ಪ್ರೈವೇಸಿಯಾಗಿ ಇರೋದಿಕ್ಕೆ ಆಗ್ತಾ ಇಲ್ಲ ಅಂತ ಅವರು ಹೇಳ್ತಾ ಇದ್ದಂಗೆ. ಆಗ ನನ್ ಗಂಡ ಆ ರೀತಿ, ನಾನೇ ಅವನ್ಕಿಂತ ಪ್ಯಾಕೇಜ್ ಅಲ್ಲಿ ಜಾಸ್ತಿ ದುಡಿತಾ ಇದ್ದೀನಿ, ಅವನಿಗೆ ಗೊತ್ತಿದೆ ಹೇಗಾದ್ರೂ ಮಾಡಿದ್ರೆ ಇವಳು ನನ್ನ ಮನೆಯಿಂದ ಹೊರಗ್ ಹಾಕ್ಬಿಡ್ತಾಳೆ ಅಂತ. ಅವ್ರ ಸ್ನೇಹಿತರೆಲ್ಲ ಅವ್ರವ್ರ ಪಾಡಿಗೆ ಅವ್ರ ಸಂಸಾರದ ಬಗ್ಗೆ ಮಾತಾಡ್ತಾ ಇದ್ರೆ ಕಾವ್ಯ ಸುಮ್ನೆ ಎಲ್ಲಾರ್ ಸಂಸಾರ ಗುಟ್ನ ಕೇಳಿಸ್ಕೊಂತ ಇರ್ತಾಳೆ. ಆಗ ಅಲ್ಲ ಎಲ್ಲರೂ ಮಾತಾಡ್ತಿದಾರೆ, ನೀನ್ ಯಾಕ್ ಮಾತಾಡ್ತಿಲ್ಲ ಅಂತ ಹೇಳ್ತಿದ್ದಂಗೆ, ನೀವೆಲ್ಲ ಮಾತಾಡ್ತಿದ್ದೀರಲ್ಲ ಮತ್ತೆ ನಾನೇನ್ ಮಾತಾಡೋದು, ನಮ್ದೆಲ್ಲ ಹೇಳಿದ್ವಿ ನಿಂದ್ ಹೇಳಲ್ವಾ, ನೀವ್ ಹೇಳೋ ರೀತಿ ನಂದ್ ಯಾವ್ದೂ ಇಲ್ಲ. ಹಾ ಏನ್ ನೀನ್ ಈಗ ಅಂದ್ಬಿಟ್ಟೆ, ಮತ್ತೆ ಇನ್ನೇ ಅವ್ರ ಮಗನ್ಗೆ ಅವ್ರ ಅಮ್ಮನೇ ಹೆಚ್ಚು ಅಂತ ನೋಡಿದ್ರೆ ನಿಮ್ ಗಂಡ ಬಂದಿರೋದೇ ಎಲ್ಲಿಂದ, ಅವ್ರ ಅಮ್ಮನ ಹೊಟ್ಟೆಯಿಂದ. ಅವ್ರ ಅಮ್ಮನ್ಗೆ ಏನ್ ಬೇಕು ಎತ್ತ ಅಂತ ಅವನಿಗ್ ತಾನೇ ಸಹ ಗೊತ್ತಿರುತ್ತೆ. ಇನ್ನ ಅವರಮ್ಮ ಮಾಡೋ ಅಡ್ಗೆ ತಿಂಡಿ ಅವನಿಗೆ ಇಷ್ಟ, ಅದಕ್ಕೆ ತಿಂತಾರೆ. ಹಾಗಂತ ನಿಮ್ನ ಕಮ್ಮಿಯಾಗಿ ಏನು ನೋಡ್ತಾ ಇಲ್ವಲ್ಲ, ನಿಮಗೆ ಎಷ್ಟ್ ಪ್ರೀತಿ ಕೊಡ್ಬೇಕು ಏನು ಎತ್ತ ಎಲ್ಲ ಗೊತ್ತಿದೆ. ಇನ್ನ ನೀವ್ ಹೇಳಿದ್ರಿ ಅವ್ರ ಅಕ್ಕ ತಂಗಿದಿರಿದ್ದಾರೆ, ಭಾಗ ಕೇಳ್ತಾರೆ, ನಾವು ಪ್ರೈವೇಸಿಯಾಗಿ ಇರಕ್ಕಾಗಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀರಾ. ಅದೆಲ್ಲ ನಿಮ್ ಭ್ರಮೆ ಅಷ್ಟೇ. ಎಷ್ಟೇ ಆದ್ರೂ ಗಂಡ ಏನು ಎತ್ತ ಅಂತ ನೋಡ್ಕೊಳ್ಳೋ ಪರ್ಸನ್ನೇ ಆಗಿರ್ತಾನೆ ಅಂತ ಅವಳು ಹೇಳ್ತಾ ಇರ್ತಾಳೆ. ಇನ್ನ ದುಡಿಯೋದು ಅಂದ್ರೆ ಅವ್ರು ಜಾಸ್ತಿ ದುಡಿತಿದ್ದಾರೆ, ಇವ್ರು ಜಾಸ್ತಿ ದುಡಿತಿದ್ದಾರೆ ಅನ್ನೋದ್ ಪ್ರಶ್ನೆ ಅಲ್ಲ. ಒಂದ್ ಪಕ್ಷ ಗಂಡ ದುಡ್ದಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ ಜೊತೆ ಖುಷಿಯಾಗಿ ನಮಗ್ ಯಾವ್ದೇ ರೀತಿ ತೊಂದ್ರೆ ಕೊಡ್ದಿರ ಇರ್ತಾರೆ ಅಂದ್ರೆ ಅಷ್ಟೇ ಸಾಕು ಅಂತ ಕಾವ್ಯ ಹೇಳ್ತಾ ಇರೋ ವಿಚಾರನ ಎಲ್ಲಾರ್ಗೂ ಕೇಳಿಸ್ಕೊಂಡು ತುಂಬಾ ಬೇಜಾರಾಗಿರುತ್ತೆ. ಎಲ್ಲ ನಮಗ್ ಏನ್ ಬೇಕು ಎತ್ತ ಅಂತ ನಮಿಗೋಸ್ಕರ ನಮ್ ಗಂಡಂದಿರು ಕಾಯ್ತಾ ಇರ್ತಾರೆ ಅಲ್ವಾ, ಅದೇ ಪ್ರೀತಿ. ನನ್ನ ಅಂತದ್ರಲ್ಲಿ ನೀವ್ ಹೇಳ್ತಾ ಇರೋದೆಲ್ಲ ಒಂದ್ ಚೂರುನು ನಡೆಯಲ್ಲ, ನನ್ಗೆ ನಮ್ ಯಜಮಾನ್ರೇ ಫಸ್ಟು ಅಂತ ಕಾವ್ಯ ಹೇಳ್ತಾ ಇದ್ದಂಗೆ ಏನು ನಿಮ್ಮ ಅಕ್ಕ ಎಲ್ಲ ಕಡೆ ನೋಡಿದ್ರೆ ರಾಜ್ ಮತ್ತೆ ಅವ್ರ ಸ್ನೇಹಿತರು ಸಹ ಮಾತಾಡ್ತಾ ಇರ್ತಾರೆ ಅವ್ರ ಹೆಂಡ್ತಿದಿರ್ ಬಗ್ಗೆ. ಅಯ್ಯೋ ಯಾರತ್ತಾದ್ರೂ ಇರ್ಬೋದಪ್ಪ, ಈ ಹೆಂಡ್ತಿದಿರ್ನೆಲ್ಲ ತಡ್ಕೊಂಡಿರಕ್ ಆಗಲ್ಲ ಅಂತ ಅವ್ರ ಸ್ನೇಹಿತರು ಹೇಳ್ತಾ ಇರ್ತಾರೆ. ಯಾಕ್ ನೀನ್ ಆ ರೀತಿ ಅಳ್ತೀಯ? ಅಲ್ಲ, ಅವರು ಅವ್ರ ಅಪ್ಪ ಅಮ್ಮನ ಅಣ್ಣ ಅಣ್ಣ ತಂಗಿನ ಅಕ್ಕ ತಮ್ಮನೆಲ್ಲಾರ್ನು ಬಿಟ್ಟಿ ಬರೀ ನಮಿಗೋಸ್ಕರ ಬಂದಿರ್ತಾರೆ. ಅಂತವ್ರಿಗೆ ನಾವು ಈ ರೀತಿ ಬ್ಲೇಮಂಗಿ ಮಾತಾಡೋದು ಸರಿ ಅಲ್ಲ. ನೀನ್ ಮಾತಾಡ್ತಾ ಇರೋದು ತಪ್ಪಿದೆ. ನಮಿಗೋಸ್ಕರ ಕಾಯ್ಕೊಂಡಿರೋದೆ ನಮ್ ಹೆಂಡ್ತಿ ನಮ್ ಮಕ್ಳು ಅಷ್ಟೇ, ಬೇರೆ ಇನ್ಯಾರು ಕಾಯಲ್ಲ. ಕಾಯ್ದ್ರೆ ಏನ ನಮ್ ಅಪ್ಪ ಅಮ್ಮಂದಿರ್ ಕಾಯ್ಬೋದು, ಅದ್ ಬಿಟ್ರೆ ಬೇರೆ ಯಾರಾದ್ರೂ ನಿನ್ ಫ್ರೆಂಡ್ಸು ಇಲ್ಲೋ ನೀನ್ ಇಷ್ಟಪಟ್ಟಿರೋ ಹುಡ್ಗಿನೋ ಕಾಯ್ತಾಳಾ? ಇಲ್ಲ ಅಲ್ವಾ? ಅಷ್ಟೇ. ಹೆಂಡ್ತಿಗೂ ಮತ್ತೆ ಪ್ರೇಯಸಿಗಿರೋ ಇಷ್ಟೇ ಲಿಂಕು, ಗೊತ್ತಾಯ್ತಾ ಅಂತ ರಾಜ್ ಸಹ ಹೇಳ್ತಿದ್ದಂಗೆ. ಆಗ ಅಲ್ಲ, ರಾಜ್ ನೋಡಿದ್ರೆ ಕಾವ್ಯನ ತುಂಬಾ ಅರ್ಥ ಮಾಡ್ಕೊಂಡು ಅವನು ಸಹ ಮಾತಾಡ್ತಿದ್ದಾನೆ. ಇನ್ನ ಕಾವ್ಯನು ಅವ್ರ ಗಂಡನ್ಗೆ ಏನ್ ಬೇಕು ಎತ್ತ ಅಂತ ಎಲ್ಲ ಗೊತ್ತಿದ್ದು ಮಾತಾಡ್ತಿದ್ದಾಳೆ. ಇವ್ರಿಬ್ರು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ. ಬಟ್ ಏಂತಕ್ಕೆ ಇವ್ರು ದೂರ ಆಗ್ಬೇಕು ಅನ್ಕೊಳ್ತಿದ್ದಾರೆ? ಏನಾದ್ರೂ ಆಗೋದಾಗೋಗ್ಲಿ, ಅವ್ರಿಬ್ರು ದೂರ ಆಗ್ದೇ ಇರಂಗ್ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದೇ ಅಪ್ಪ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ ಶ್ವೇತಾ. ಇನ್ನ ಅವರೆಲ್ಲರೂ ಅವ್ರವ್ರ ಲೋಕದಲ್ಲೇ ಮುಳುಗೋಗಿದ್ದ ಹಾಗೆ ಆಯಾ ರಾಜ್ ಅವ್ರ ಮಗುನ ಅಯ್ಯೋ ಅಳ್ತಿದೆ ತಗೊಳ್ಳಿ ಸರ್ ಅಂತ ಹೇಳ್ತಾ ಇದ್ದಂಗೆ ಇನ್ನ ಕಾವ್ಯನ ಹತ್ರ ಹೌದು ಹಾಲಿನ ಡಬ್ಬ ಎಲ್ಲಿ ಕಳಾವತಿ ಅಂತ ಕೇಳ್ತಿದ್ದಂಗೆ ರೀ ಇಲ್ಲೇ ಇದೆ ತಗೊಳ್ರಿ ಅಂತ ಕೊಡ್ತಾ ಇದ್ದಂಗೆ ಈ ಕಡೆಯಿಂದ ನೋಡಿದ್ರೆ ಒಬ್ರು ಸ್ನೇಹಿತರು, ಈ ಕಡೆಯಿಂದ ನೋಡಿದ್ರೆ ಒಬ್ರು ಹೆಂಗಸ್ರು, ಅಯ್ಯೋ ನನ್ ಮಗು, ಅಯ್ಯೋ ಅಳ್ಬೇಡ ಕುಸೆ, ಏನಾಯ್ತು ನಿನಗೆ, ಯಾರ್ ನಿನಗೆ ಏನ್ ಮಾಡಿದ್ರು, ಅಯ್ಯೋ ನನ್ನ ದೂರ ಮಾಡಿ ನೀನು ಇನ್ನ ಎಷ್ಟೆಲ್ಲ ಮಾಡ್ಬೇಕು ಅನ್ಕೊಂಡಿದ್ಯಾ ನೀನು, ನಿನಗಷ್ಟು ಬುದ್ಧಿ ಬೇಡ್ವಾ ಅಂತ ಅಳ್ತಾ ಇರೋ ತರ ನಾಟಕ ಆಡ್ತಾ ಇರ್ತಾಳೆ. ಆ ವಿಚಾರನ ಕೇಳಿಸ್ಕೊಂಡು ಶ್ವೇತಾಗೆ ಮತ್ತೆ ಕಾವ್ಯನ್ಗೆ ತುಂಬಾ ಶಾಕ್ ಆಗಿರುತ್ತೆ. ಕಾವ್ಯ ಶ್ವೇತನ ಹತ್ರ, ಯಾರಿದು, ವೆನೆಲೆನಾ? ಅಲ್ಲ, ಮತ್ತೆ ಏನ್ ನೀನ್ ಮಾಡ್ತಾ ಇದ್ಯಾ? ನನ್ ಮಗನ ನನ್ ದೂರ ಮಾಡಿ ನೀನು ಖುಷಿಯಾಗಿದ್ಯಾ? ನನಗೆ ಇಷ್ಟ ಆಗ್ತಾ ಇಲ್ಲ ರಾಜ್, ನೀನ್ ಈ ರೀತಿ ಮಾಡ್ತಾ ಇರೋದು ನೋಡು. ಅವ್ನ್ ನನ್ ಮೇಲೆ ಎಷ್ಟು ಅವ್ನಿಗೆ ನನ್ ಮೇಲೆ ಎಷ್ಟು ಅಕ್ರೆ ಇದೆ, ಅವ್ನ್ ನಾನ್ ಇಲ್ದಿರ ಹೇಗ್ ಅಳ್ತಿದಾನೆ ನೋಡು, ನೀನ್ ಏನಾದ್ರೂ ಕೇರ್ ಆದ್ರೂ ಮಾಡ್ತಾ ಇದ್ಯಾ ಮಗುನ ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ರಾಜ್ಗೂ ಸಹ ತುಂಬಾ ಶಾಕ್ ಆಗಿ ಅಲ್ಲೇ ನಿಂತಿರ್ತಾಳೆ. ಆಗ ಅಲ್ಲ, ನೀನ್ ಯಾರು ಅಂತಾನೆ ಗೊತ್ತಾಗಿಲ್ಲ, ನಾನ್ ಯಾರು ಅಂತ ಗೊತ್ತಾಗಿಲ್ವಾ? ಎಲ್ಲರೂ ಇಲ್ಲೇ ಇದ್ದೀರಾ, ನನ್ ಯಾರು ಅಂತ ಗೊತ್ತಾಗಿಲ್ವಾ? ನಾನು ರಂಜಿತಾ. ಹಾ, ರಂಜಿತಾನಾ? ಓ, ಫ್ರ್ಯಾಂಕ್ ಮಾಡೋ ರಾಣಿ ರಂಜಿತಾನಾ? ಹಾ, ಕರೆಕ್ಟ್ ರಾಜ್, ಕರೆಕ್ಟಾಗೆ ಹೇಳಿದ್ಯಾ ಅಂತ ಹೇಳ್ತಿದ್ದಂಗೆ, ಏನೋ ನಿನ್ ಮಗುನ ಹಾಕಿತ್ಕೋಬಿಟ್ರೆ ಏನೋ ಬೇರೆಯವ್ರ ಮಗು ಕೊಡೋ ತರ ಕೊಡ್ತಾ ಇದ್ಯಾ, ಸ್ವಲ್ಪ ನಿನ್ ಮಗನ್ ಕಡೆನೂ ಗಪ್ನ ನಿನ್ ಮಗನ್ ಕಡೆನೂ ಗಮನ ಇರ್ಲಿ, ಯಾರ್ ಕೇಳ್ತಾರೋ ಹಾಗೆ ಕೊಟ್ಬಿಡೋದಲ್ಲ ಅಂತ ಹೇಳ್ತಿದ್ದಂಗೆ, ಅಯ್ಯೋ ನೀನೇನು ಈ ರೀತಿ ಸಂದೇಶಿನ ಏನ್ ರಂಜಿತಾ ನೀನ್ ಈ ರೀತಿ ಎದುರಿಸ್ಬಿಟ್ಟೆ, ನಮಗೆ ಇವಾಗ ಒಂದ್ ನಿಮಿಷ ಜೀವ ಬಾಯಿಗ್ ಬಂದಂಗ್ ಹಾಗಿತ್ತು, ಏನಿದು ಹಿಂಗ್ ನಡೀತಿದ್ಯಲ್ಲ ಅನ್ಕೊಂಡೆ. ಏನ್ ಮಾಡೋದು, ಅವಾಗಿಂದನೂ ನಾನ್ ಹೀಗೆ ಅಲ್ವಾ, ನಿನಗೆ ಯಾರು ಗಂಡ ಏನು ಇಲ್ವಾ, ನನ್ ಮದ್ವೆ ಆಗಿರೋ ತಾನೆ ಗಂಡ ಬರ್ತಾನೆ ಅಂತ ಹೇಳ್ತಾ ಇರ್ತಾಳೆ. ಆಗ ಸರಿ ಅಂತ ರಾಜಿನ ಮಗುನ ಈಸ್ಕೊಂಡು ಅವನು ಆಟ ಆಡಿಸ್ತಾ ಇರ್ತಾನೆ. ಇನ್ನ ಕಾವ್ಯ ಎಲ್ಲಿ ವೆನ್ನೆಲ ಅಂತ ಕೇಳ್ತಾ ಇದ್ದಂಗೆ, ಇರು ನಾನ್ ಫೋನ್ ಮಾಡ್ತೀನಿ ಅಂತ ಇಮಿಡಿಯೇಟ್ಲಿ ವೆನ್ನೆಲಾಗೆ ಶ್ವೇತಾ ಕಾಲ್ ಮಾಡ್ತಾಳೆ. ಆಗ ಎಲ್ಲಿದ್ಯಾ ವೆನ್ನೆಲ? ಆನ್ the way ಇದೆ, ಆನ್ the way ಇದ್ದೀನಿ, ಇನ್ನೊಂದ್ ಇಪ್ಪತ್ ನಿಮಿಷ, ಇನ್ನೂ ಅಷ್ಟೊತ್ತಾಗುತ್ತಾ? ಎಲ್ಲಾರು ಬಂದಿದಾರಾ? ಹಾ, ಎಲ್ಲಾರು ಬಂದಿದ್ದಾರೆ. ರಾಜ್ ಏನು ರಾಜ್ ಬಗ್ಗೆ ಕೇಳ್ತಿದ್ದಾಳೆ ಇವಳು, ನಿಜವಾಗ್ಲೂ ರಾಜ್ಗೂ ಇವ್ಳಿಗೆ ಏನಾದ್ರೂ ಸಂಬಂಧ ಇದೆಯಾ ಅಂತ ಶ್ವೇತಾನು ಸಹ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಬೇಡ ಬಂದಿದ್ದಾನೆ ಅಂತ ಹೇಳಿದ್ರೆ ಅವಳು ಅಲ್ಲಿಂದ ಅಲ್ಲಿಗೆ ಎಸ್ಕೇಪ್ ಆಗ್ಬಿಡ್ತಾಳೇನೋ, ಬೇಡ ಅಂದ್ಬಿಟ್ಟು ಅವನು ಬರ್ತೀನಿ ಅಂದ, ಬೈದುವೆ ಅವ್ನ್ ಬರೋದಿಕ್ಕಾಗ್ಲಿಲ್ಲ, ನೀನು ಬಾ ಎಲ್ಲಾರು ಕಾಯ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಂಗೆ, ಹೌದಾ ಸರಿ ಬಿಡು, ಅಲ್ಲ ನೀನ್ ಯಾಕೆ ರಾಜ್ ಅಲ್ಲ ನೀನ್ ಯಾಕೆ ರಾಜ್ ಬಗ್ಗೆ ಕೇಳ್ದೆ, ಯಾಕೆ ಕೇಳ್ಬಾರ್ದಾ ಅಂತ ವೆನ್ನೆಲ ಕೇಳ್ತಿದ್ದೆ. ಹೋ ನೀನು ಅವನು ತುಂಬಾ ಬೆಸ್ಟ್ ಫ್ರೆಂಡ್ಸ್ ಅಲ್ವಾ, ಹಾಗಾಗಿ ಕೇಳಿದ್ಯಾ ಅನ್ಸುತ್ತೆ, ಸರಿ ಸರಿ ನೀನು ಬಾ ಅಂತ ಹೇಳಿ ಇನ್ನ ಅವಳು ಕಾಲ್ ಕಟ್ ಮಾಡ್ತಾಳೆ. ಇನ್ನ ಕಾವ್ಯ ನೋಡಿದ್ರೆ ಹೌದು ಎಲ್ಲಿದ್ದಾಳಂತೆ ವೆನ್ನೆಲ, ಬರ್ತಾ ಇದ್ದಾಳಂತೆ ಇನ್ನೊಂದ್ ಇಪ್ಪತ್ ನಿಮಿಷ ಅಂತೆ. ಹಾ, ನೀನ್ ಅನ್ಕೊಂಡಿರೋ ಅನುಮಾನನೇ ನಿಜ ಆಗ್ತಿದೆ ಅನ್ಸುತ್ತೆ ಕಾವ್ಯ. ಏನಾಯ್ತು ಶ್ವೇತಾ? ಅಲ್ಲ ಇದ್ವರ್ಗೂ ಅವಳು ರಾಜ್ ಬಗ್ಗೆ ಕೇಳ್ದೆ ಇರೋಳು ರಾಜ್ ಬಂದಿದ್ದಾನ ಅಂತ ಕೇಳಿದ್ಲು. ಹಾ ಹೌದಾ, ಹಾಗಾದ್ರೆ ಇವ್ರಿಬ್ರಿಗೆ ಏನಾದ್ರೂ ಸಂಬಂಧ ಇದೆಯಾ?
ನನ್ಗೂ ಅದೇ ಅನುಮಾನ ಆಗ್ತಿದೆ, ಅವಳು ಬಂದ್ರೇನೆ ನಮ್ಗೆ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ಸರಿ ನಡಿ, ಅವಳು ಬರೋ ದಾರಿನೇ ಕಾಯ್ಬೇಕೀಗ, ಮುಂದೆ ಏನ್ ನಡೆಯುತ್ತೋ ಏನೋ ಅಂತ ಅಲ್ಲಿಂದ ಹೊರಟಿರ್ತಾರೆ. ಈಗ ವೆನೆಲ ಕೇಳಿರೋ ಪ್ರಶ್ನೆಗೆ ರಾಜ್ ನಿಜವಾಗ್ಲೂ ಈಗ ವೆನೆಲ ಕೇಳಿರೋ ಪ್ರಶ್ನೆಗೆ ಶ್ವೇತಾ ತುಂಬಾ ಯೋಚನೆ ಮಾಡ್ತಾ ಇದ್ದಾಳೆ. ಈಗ ಅವ್ರು ಅನ್ಕೊಂಡಂಗೆ ವೆನೆಲಗ ಮತ್ತೆ ರಾಜ್ಗೆ ಇಬ್ರಿಗೂ ಸಂಬಂಧ ಇದ್ಯಾ, ಅವ್ರಿಬ್ರು ಸಂಬಂಧದಿಂದನೇ ಆ ಮಗು ಜನಿಸಿದ್ಯಾ, ಆ ವಿಚಾರ ಏನಾದ್ರೂ ಕಾವ್ಯನ್ಗೆ ತಿಳಿಯುತ್ತಾ? ಈಗ ಕಾವ್ಯ ಆ ಮಾತ್ನ ನಿರ್ಧಾರ ತಗೊಂಡು ಈಗ ಅವ್ರ ಅತ್ತೆ ಮನೆಗೆ ಹಿಂತಿರುಗ್ತಾಳ ಅಥವಾ ಅವ್ರ ತವ್ರ ಮನೆಗೆ ಹಿಂತಿರುಗ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.